ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ವಿಶೇಷವಾದಂತಹ ಮಾಹಿತಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಏನು ವಿಶೇಷವಾದಂತಹ ಮಾಹಿತಿ ಅಂದರೆ ಸ್ನೇಹಿತರೆ, ಹೌದು, ಎಷ್ಟೋ ಜನ ಮಕ್ಕಳಿಲ್ಲದೆ ಕೊರಗನ್ನು ಅನುಭವಿಸ್ತಾ ಇರ್ತಾರೆ. ಎಷ್ಟೆಲ್ಲ ಪೂಜೆಗಳನ್ನು ಮಾಡ್ತಾರೆ, ಎಷ್ಟೆಲ್ಲ ದೇವರುಗಳಿಗೆ ಹರಕೆಯನ್ನು ಹೊರ್ತಾರೆ, ಆದರೂ ಕೂಡ ಸಂತಾನ ಅನ್ನೋದು ಆಗಿರೋದಿಲ್ಲ. ಸಂತಾನ ಫಲವಿಲ್ಲದೆ ಎಷ್ಟೋ ಜನ ನನ್ನ ಕಣ್ಮುಂದೆಯೇ ನೋವನ್ನು ಅನುಭವಿಸುವಂಥವ್ರು ಇದ್ದಾರೆ ಇವತ್ತಿಗೂ. ಆದರೆ ಅವರ ಪ್ರಾರಬ್ಧ ಕರ್ಮ ಕಳೆಯೋವರೆಗೂ ಕೆಲವೊಬ್ರಿಗೆ ಆಗೋದಿಲ್ಲ ಅಂತ ಹೇಳ್ತಾರೆ. ಆದರೆ ನಾವು ಮಾಡುವಂತಹ ಪ್ರಯತ್ನ ನಾವು ಮಾಡಲೇಬೇಕಲ್ವಾ? ಹಾಗೆ ವಿಶೇಷವಾಗಿ ಸಂತಾನಕ್ಕಾಗಿ ನಾವು ಪ್ರಾರ್ಥಿಸೋದ್ರಿಂದ ಈ ಈ ಒಂದು ಜಾಗದಲ್ಲಿ ಅವಳಿ ಜವಳಿ ಮಕ್ಕಳು ಆಗುತ್ತೆ ಎನ್ನುವಂತಹ ವಾಡಿಕೆ ಇದೆ. ಅದು ರಾಯರ ಅನುಗ್ರಹದಿಂದ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ವಿಶೇಷವಾದಂತಹ ಮಾಹಿತಿ ಏನು ಅಂದರೆ ಸ್ನೇಹಿತರೆ, ತುಂಬ ಜನ ಎಲ್ಲರೂ ಕೂಡ, ತುಂಬ ಜನ ಅನ್ನೋದಕ್ಕಿಂತ ಎಲ್ಲ ತಂದೆ ತಾಯಿಯಂದಿರಿಗೂ ಒಂದು ಆಸೆ ಇರುತ್ತೆ. ಏನು ಅಂದರೆ, ನಾವು ಜೀವನದಲ್ಲಿ ಆಸ್ತಿ ಸಂಪಾದಿಸ್ತೀವೋ ಇಲ್ವೋ ಗೊತ್ತಿಲ್ಲ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ, ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಬೇಕು ಅನ್ನುವಂತಹ ಒಂದು ಆಸೆ ಇರುತ್ತಲ್ವ, ಅದು ಎಲ್ಲ ತಂದೆ ತಾಯಿಗಳಿಗೂ ಕೂಡ ಒಂದು ದೊಡ್ಡ ಆಸೆ ಅಂತಲೇ ಹೇಳ್ಬೋದು. ಅಂತಹ ಆಸೆಯನ್ನು ನೆರವೇರಿಸ್ಕೊಳ್ಳೋದಕ್ಕೆ ನಿಜಕ್ಕೂ ಕೂಡ ಈ ಒಂದು ಸ್ಥಳ ವಿಶೇಷವಾದಂತಹ ರಾಯರು, ರಾಯರ ಪರಮಾಪ್ತ ಶಿಷ್ಯರಾದಂತಹ ಅಪ್ಪಣ್ಣಾಚಾರ್ಯರು ಇಬ್ಬರ ಅನುಗ್ರಹವು ದೊರೆಯುವಂತಹ ಸ್ಥಳ. ಈ ಜಾಗದಲ್ಲಿ ವಿಶೇಷವಾಗಿ ಸಂತಾನ ವಿದ್ಯೆ ಅನ್ನೋದು ಅತಿ ಶೀಘ್ರ ಫಲ, ಅತಿ ಶೀಘ್ರ ಅನುಗ್ರಹ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಬನ್ನಿ ಇದರ ಮಾಹಿತಿಯನ್ನು ತಿಳ್ಕೊಂಡು ಬರೋಣ. ನಾವು ಈಗಿನ ಏನು ಎರಡನೇ ಮಂತ್ರಾಲಯ ಬಿಚ್ಚಾಲೆ ಅಂತ ಹೇಳಿ ಕರಿತೀವಲ್ವ, ಮಂತ್ರಾಲಯದಿಂದ ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿ ಈ ಸ್ಥಳ ಇದೆ. ಆಗಿನ ಕಾಲದಲ್ಲಿ ಭಿಕ್ಷಾಲಯ ಅಂತ ಹೇಳಿ ಕರಿತಾ ಇದ್ರು. ಅಪ್ಪಣ್ಣಾಚಾರ್ಯರು ರಾಯರು ಇದ್ದಂತಹ ಕಾಲದಲ್ಲಿ ಭಿಕ್ಷಾಲಯ ಅಂತ ಹೇಳಿ ಕರಿತಾ ಇದ್ರು. ಹಾಗೆ ಈಗಿನ ಕಾಲದಲ್ಲಿ ಬಿಚ್ಚಾಲೆ ಅಂತ ಹೇಳಿ ಕರೀತಾರೆ. ಯಾಕೆ ಈ ಕ್ಷೇತ್ರ ಸಂತಾನಕ್ಕೆ ಹಾಗೂ ವಿದ್ಯಾಭ್ಯಾಸಕ್ಕೆ ತುಂಬಾ ಅನುಗ್ರಹವನ್ನು ನೀಡುವಂತಹ ಸ್ಥಳ ಆಗಿದೆ ಅಂದರೆ ಸ್ನೇಹಿತರೆ, ಮೊದಲನೆಯದಾಗಿ ವಿಶೇಷವಾಗಿ ಬಿಚ್ಚಾಲೆಯಲ್ಲಿ ಸಂತಾನಕ್ಕಾಗಿ ಯಾರು ಪ್ರಾರ್ಥಿಸ್ತಾರೋ ಅಂತಹ ಅವರಿಗೆ ಅವಳಿ ಜವಳಿ ಮಕ್ಕಳೇ ಆಗೋದು ಅನ್ನೋದು ಇಲ್ಲಿನ ವಾಡಿಕೆ. ಯಾಕೆಂದರೆ ಇಲ್ಲಿ ರಾಯರ ಒಬ್ಬರ ಅನುಗ್ರಹ ಸಿಗೋದಿಲ್ಲ ಸ್ನೇಹಿತರೆ, ರಾಯರ ಜೊತೆಯಲ್ಲಿ ಅವರ ಪರಮಾಪ್ತ ಶಿಷ್ಯರಾದಂತಹ ಅಪ್ಪಣ್ಣಾಚಾರ್ಯರು, ರಾಯರು ಇಬ್ಬರ ಅನುಗ್ರಹವೂ ಕೂಡ ಆಗುತ್ತೆ. ಹಾಗೆ ಇಲ್ಲಿ ನರಸಿಂಹದೇವರು, ಹಾಗೆ ಮುಖ್ಯ ಪ್ರಾಣ ದೇವರು, ರಾಯರ ಸ್ವತಃ ರಾಯರೇ ಸ್ಥಾಪಿಸಿರುವಂತಹ ಮುಖ್ಯ ಪ್ರಾಣ ದೇವರಿದ್ದಾರೆ. ವ್ಯಾಸರಾಜರಿಂದ ಸ್ಥಾಪಿತವಾಗಿರುವಂತಹ ಮುಖ್ಯ ಪ್ರಾಣ ದೇವರು ಕೂಡ ಅವರ ಸನ್ನಿಧಾನವೂ ಇದೆ. ಹಾಗೆ ಉಗ್ರ ನರಸಿಂಹರ ಒಂದು ಪಾದರಾಜರು ಸ್ಥಾಪಿಸಿರುವಂತಹ ಉಗ್ರ ನರಸಿಂಹ ದೇವರು ಕೂಡ ಇದ್ದಾರೆ. ಹಾಗೆ ಅಪ್ಪಣ್ಣಾಚಾರ್ಯರೇ ರಾಯರು ಬೃಂದಾವನಸ್ಥರಾದ ನಂತರ ಸ್ವತಃ ಅಪ್ಪಣ್ಣಾಚಾರ್ಯರೇ ಏಕಶಿಲಾ ಬೃಂದಾವನ ಪ್ರಪ್ರಥಮ ಮೃತಿಕಾ ಅನುಷ್ಠಾನವನ್ನು ಮಾಡಿ, ಮೃತಿಕಾ ಪ್ರಸಾದ ಅನುಷ್ಠಾನವನ್ನು ಮಾಡಿ ಅಪ್ಪಣ್ಣಾಚಾರ್ಯರು ಏಕಶಿಲಾ ಬೃಂದಾವನವನ್ನು ಕೆತ್ತಿಸಿರುವಂತಹ, ಅಂದರೆ ಪ್ರತಿಷ್ಠಾಪಿಸಿರುವಂತಹ ಪ್ರಥಮ ಏಕಶಿಲಾ ಬೃಂದಾವನ ಇಲ್ಲಿ ನಾವು ನೋಡಬಹುದು. ಆದ್ದರಿಂದ ಇಲ್ಲಿ ರಾಯರ ಅನುಗ್ರಹ ತುಂಬಾ ಇದೆ. ಯಾಕೆಂದರೆ ಇಲ್ಲಿ ರಾಯರು ಹದಿಮೂರು ವರ್ಷಗಳ ಕಾಲ ಈ ಒಂದು ಸ್ಥಳದಲ್ಲಿ ಜಪದಲ್ಲಿ ಇರ್ತಾರೆ ಅಂತಲೇ ಹೇಳ್ಬೋದು. ಆದ್ದರಿಂದ ಇಲ್ಲಿ ರಾಯರಷ್ಟೇ ಅಲ್ಲದೆ ರಾಯರ ಪರಮಾಪ್ತ ಶಿಷ್ಯರಾದಂತಹ ಅಪ್ಪಣ್ಣಾಚಾರ್ಯರ ಅನುಗ್ರಹವೂ ಕೂಡ ದೊರೆಯೋದ್ರಿಂದ ನಮಗೆ ಇಲ್ಲಿ ಶೀಘ್ರ ಫಲ ಪ್ರಾಪ್ತಿಯಾಗುತ್ತೆ. ವಿಶೇಷವಾಗಿ ಸಂತಾನಕ್ಕೆ ಪ್ರಾರ್ಥಿಸೋದ್ರಿಂದ ವಿಶೇಷವಾಗಿ ಅನುಗ್ರಹ ಆಗುತ್ತೆ. ಹಾಗಿದ್ರೆ ನಾವು ಯಾವ ರೀತಿ ನಾವು ಇಲ್ಲಿ ಸಂತಾನ ಫಲವನ್ನು ಕೇಳಬೇಕು ಅಂತ ನೋಡೋದಾದರೆ ಸ್ನೇಹಿತರೆ, ಮೊದಲು ತುಂಗಭದ್ರಾ ನದಿ ಹರಿಯುತ್ತೆ. ಮಂತ್ರಾಲಯದಿಂದ ನೀವು ಹೋಗೋದಾದರೆ ಅಲ್ಲೂ ತುಂಗಭದ್ರಾ ನದಿಯಲ್ಲೇ ಸ್ನಾನ ಮಾಡಿರೋದ್ರಿಂದ ಅಲ್ಲಿ ಹೋಗಿ ತುಂಗಭದ್ರಾ ನದಿಯಲ್ಲಿ ನೀರನ್ನು, ಅಂದರೆ ತುಂಗಭದ್ರೆಯ ಒಂದು ನೀರನ್ನು ಪ್ರೋಕ್ಷಣೆಯನ್ನು ಮಾಡಿಕೊಂಡು ನೀವು ರಾಯರ ಏನು ಒಂದು ಏಕಶಿಲಾ ವೃಂದಾವನ ಇದೆ ಅದರ ಮುಂದೆ ಹೋಗಿ ನಿಂತ್ಕೊಂಡು ಮೊದಲು ಅವರು ರಾಯರ ದರ್ಶನವನ್ನು ಮಾಡಿಕೊಂಡು ಅಲ್ಲಿ ಕೇಳ್ಕೊಳ್ಳಿ. ಬೃಂದಾವನದ ಮುಂದೆ ನಿಂತ್ಕೊಂಡು ಕೇಳ್ಕೊಳ್ಳಿ, ನಾನು ನಿಮಗೆ ಯಾವ ರೀತಿಯ ಸೇವೆಯನ್ನು ಮಾಡಬೇಕು ಅಂತ ಹೇಳಿ ನನಗೆ ಸೂಚನೆಯನ್ನು ಕೊಡಿ, ನಾನು ಆ ಒಂದು ಸೇವೆಯನ್ನು ಮಾಡ್ತೀನಿ, ಆದರೆ ನನಗೆ ಒಂದು ಸಂತಾನ ಫಲವನ್ನು ಕೊಡಿ ಅಂತ ಹೇಳಿ ಎರಡು ಮಣ್ಣಿನ ದೀಪವನ್ನು ಅಲ್ಲಿ ಹಚ್ಬಿಟ್ಟು, ಅಂದರೆ ಮಣ್ಣಿನ ದೀಪ ತುಪ್ಪ ಹಾಕಿ ನೀವು ಹಚ್ಚಬೇಕಾಗಿರುತ್ತೆ. ಆ ರೀತಿಯಲ್ಲಿ ನೀವು ಕೇಳಿಕೊಂಡು ಬನ್ನಿ. ರಾಯರೇ ಸ್ವತಃ ನಿಮ್ಮ ಕೈಯಲ್ಲಿ ಯಾವ ಸೇವೆಯನ್ನು ಮಾಡಿಸ್ಕೊಳ್ಬೇಕು ಅಂತ ಹೇಳಿ ಅವರೇ ನಿಮಗೆ ದಾರಿಯನ್ನು ತೋರಿಸ್ತಾರೆ. ಆ ಸೇವೆಯನ್ನು ಮಾಡಿ. ಹಾಗೆ ಹಾಗಂತ ಹೇಳಿ ಯಾವ ಸೇವೆ ಮಾಡಬೇಕು ಅಂತ ಹೇಳಿ ನೀವು ದಯವಿಟ್ಟು ಒಂದು ಏನೋ ಒಂದು ಮನಸ್ಸಿನಲ್ಲಿ ಅಂದ್ಕೊಳ್ಬೇಡಿ. ನಿಮಗೆ ಅವರೇ ದಾರಿ ತೋರಿಸ್ತಾರೆ. ಯಾವ ಸೇವೆ ಮಾಡಬೇಕು ಅನ್ನೋದು ನಿಮಗೆ ರಾಯರೇ ಸ್ವತಃ ನಿಮಗೆ ತೋರಿಸ್ಕೊಟ್ಬಿಡ್ತಾರೆ. ಅದು ಯಾವ ರೀತಿಯಲ್ಲಾದರೂ ಸರಿ ತೋರಿಸ್ಕೊಡ್ತಾರೆ. ನೀವು ಆ ಸೇವೆಯನ್ನು ಮಾಡಬಹುದು. ಅತಿ ಶೀಘ್ರದಲ್ಲಿ ಅನುಗ್ರಹವನ್ನು ಪಡ್ಕೊಂಡು ಮಕ್ಕಳಿಲ್ಲದ ಅಂತಹವರಿಗೆ ಮಕ್ಕಳಾಗುವ ಹಾಗೆ ಸಂತಾನ ಫಲವನ್ನು ಕೊಟ್ಟು ಅನುಗ್ರಹವನ್ನು ಮಾಡ್ತಾರೆ. ಹಾಗೆ ಸ್ನೇಹಿತರೆ, ಎಷ್ಟೋ ಜನದ ತಂದೆ ತಾಯಿಗಳ ಕನಸು ತಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸುವಂತಹ ಕನಸನ್ನು ಈ ಜಾಗದಲ್ಲಿ ಯಾಕೆ ನೆರವೇರುತ್ತೆ ಅಂತ ನೋಡೋದಾದರೆ ಸ್ನೇಹಿತರೆ, ಈ ಭಿಕ್ಷಾಲಯ ಭಿಕ್ಷಾಲಯ ಅಂತ ಹೇಳಿ ಏನು ಕರಿತೀವಿ, ಇಲ್ಲಿ ಅಪ್ಪಣ್ಣಾಚಾರ್ಯರು ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ, ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಈ ಒಂದು ಜಾಗದಲ್ಲಿ ಅಪ್ಪಣ್ಣಾಚಾರ್ಯರು ಎಷ್ಟೋ ಶಿಷ್ಯಂದರಿಗೆ ವಿದ್ಯಾದಾನವನ್ನು ಮಾಡಿದ್ದಾರೆ. ಇಲ್ಲಿ ಆವಾಗ ಅಪ್ಪಣ್ಣಾಚಾರ್ಯರು ಗುರುಕುಲವನ್ನು ನಡೆಸ್ತಾ ಇದ್ದರು. ಅಂತಹ ಸಮಯದಲ್ಲೇ ರಾಯರು ಅಪ್ಪಣ್ಣಾಚಾರ್ಯರನ್ನು ಭೇಟಿಯಾಗಿ ತುಂಬ ಆಪ್ತವಾದಂತಹ ಸ್ನೇಹವನ್ನು ಬೆಳೆಸ್ಕೊಂಬಿಟ್ರು. ಎಷ್ಟರ ಮಟ್ಟಿಗೆ ಬೆಳೀತು ಅಂದರೆ, ಗುರುರಾಯರು ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ಹದಿಮೂರು ವರ್ಷಗಳ ಕಾಲ ಅಲ್ಲೇ ಇದ್ರಂತೆ. ಅಪ್ಪಣ್ಣಾಚಾರ್ಯರ ಮನೆ ಈಗಲೂ ಕೂಡ ಇದೆ. ಇದೇ ಜಾಗದಲ್ಲಿ ರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳವನ್ನು ಕೂಡ ನಾವು ಇವತ್ತಿಗೂ ನೋಡ್ಬೋದು. ಹಾಗೆ ರಾಯರಿಗೆ ಕಡಲೆಬೇಳೆ ಚಟ್ನಿ ಅನ್ನೋದು ತುಂಬ ಇಷ್ಟವಾದಂತಹ ಚಟ್ನಿ. ಸ್ವತಃ ಅಪ್ಪಣ್ಣಾಚಾರ್ಯರು ಅವರ ಕೈಯಾರೆ ರುಬ್ಬಿ ಚಟ್ನಿಯನ್ನು ಮಾಡಿ ರಾಯರಿಗೆ ಬಡಿಸ್ತಿದ್ರು. ಇಂತಹ ಸ್ಥಳದಲ್ಲಿ ನಾವು ಮಕ್ಕಳನ್ನು ಕರೆದುಕೊಂಡೋಗಿ ವಿದ್ಯಾಭ್ಯಾಸಕ್ಕಾಗಿ ಪ್ರಾರ್ಥನೆ ಮಾಡೋದ್ರಿಂದ ನಿಜಕ್ಕೂ ಕೂಡ ಸ್ನೇಹಿತರೆ, ರಾಯರು ಅಂತಹ ವಿದ್ಯಾದೇವತೆ ಸರಸ್ವತಿ ಮಾತೆ, ತಾಯಿ ಶಾರದಾ ಮಾತೆ ರಾಯರ ನಾಲಿಗೆಯ ಮೇಲೆ ನಾನು ಕುಣಿಬೇಕು ಅಂತ ಹೇಳಿ ರಾಯರ ನಾಲಿಗೆಯನ್ನು ಆರಿಸ್ಕೊಂಡ್ರಂತೆ. ಅಂತಹ ಅವರ ನಾಲಿಗೆಯನ್ನು ಆರಿಸ್ಕೊಂಡಿರುವಂತಹ ರಾಯರ ಅನುಗ್ರಹ ಸಿಗುತ್ತೆ. ಹಾಗೆ ಅಪ್ಪಣ್ಣಾಚಾರ್ಯರು ಆಶು ಕವಿಗಳು. ರಾಯರ ರಾಯರು ಜಪದಲ್ಲಿರುವಂತಹ ಸಮಯದಲ್ಲಿ ಅವರ ಕಾಲನ್ನು ಒತ್ತುತ್ತಿರುವಾಗಲೇ ಅದೆಷ್ಟೋ ಸ್ತೋತ್ರಗಳನ್ನು ಅಪ್ಪಣ್ಣಾಚಾರ್ಯರು ಅಲ್ಲೇ ರಚಿಸ್ಬಿಡ್ತಾ ಇದ್ರಂತೆ ಕುತ್ತಲ್ಲಿಯೇ. ಅಂತಹ ಆಶು ಕವಿಗಳವರು ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ, ಅಸಂಖ್ಯಾತದಂತಹ ವಿದ್ಯಾರ್ಥಿಗಳಿಗೆ ಇಲ್ಲಿ ವಿದ್ಯಾದಾನ ಅನ್ನೋದು ಅಪ್ಪಣ್ಣಾಚಾರ್ಯರು ಮಾಡಿದ್ದಾರೆ. ಅದೆಷ್ಟು ಜನಕ್ಕೆ ಅಂತ ಹೇಳೋದಕ್ಕೂ ಸಾಧ್ಯ ಇಲ್ಲ. ಅಂತಹ ಪಾಂಡಿತ್ಯವನ್ನು ಹೊಂದಿದ್ದವರು ಅಪ್ಪಣ್ಣಾಚಾರ್ಯರು. ಆದ್ದರಿಂದಲೇ ಇದು ಪರಮ ಪಾವನ ಕ್ಷೇತ್ರ ಅಂತ ಹೇಳಿ ಕೂಡ ಕರಿಬೋದು ಸ್ನೇಹಿತರೆ. ಇಂತಹ ಜಾಗದಲ್ಲಿ ಮಕ್ಕಳನ್ನು ಕರ್ಕೊಂಡು ಹೋಗಿ ತುಂಗಭದ್ರಾ ನದಿಯ ನೀರನ್ನು ಹಾಕಿಸ್ಕೊಂಡು ಮೂ ಏನು ಏಕಶಿಲಾ ವೃಂದಾವನ ಇದೆ ಅಲ್ಲಿ ರಾಯರ ದರ್ಶನವನ್ನು ಮಾಡಿಕೊಂಡು ಅಪ್ಪಣ್ಣಾಚಾರ್ಯರ ರಾಯರನ್ನು ಇಬ್ಬರನ್ನೂ ಪಠಿಸ್ತಾ ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಬೇಕು ಅಂತ ಹೇಳಿ ಮಕ್ಕಳ ಬಳಿ ಕೇಳಿಸ್ಕೊಂಡು ರಾಯರಿಗೂ ಮತ್ತು ಅಪ್ಪಣ್ಣಾಚಾರ್ಯರಿಗೂ ಇಬ್ಬರಿಗೂ ಕೂಡ ಮಕ್ಕಳ ಕೈಯಲ್ಲಿ ಒಂದು ಸ್ತೋತ್ರವನ್ನು, ರಾಘವೇಂದ್ರಾಯ ನಮಃ ಅನ್ನುವಂತಹ ಒಂದು ಸ್ತೋತ್ರವನ್ನು ಪಠಿಸಿ ಸ್ವಲ್ಪ ಕಾಲಗಳ ಕಾಲ ಮನಸ್ಸನ್ನು ಮನಸ್ಸಿನಲ್ಲಿ ಭಕ್ತಿಪೂರ್ವಕವಾಗಿ ವಿದ್ಯಾಭ್ಯಾಸಕ್ಕಾಗಿ ಪ್ರಾರ್ಥಿಸೋದ್ರಿಂದ ಅನುಗ್ರಹ ಅನ್ನೋದು ಸಿಗುತ್ತೆ. ಯಾಕೆಂದರೆ ಇಲ್ಲಿ ಅಪ್ಪಣ್ಣಾಚಾರ್ಯರಂತಹ ಅಂತಹ ಪರಮ ಒಂದು ಪಾಂಡಿತ್ಯವನ್ನು ಹೊಂದಿರುವಂತಹವರ ಅನುಗ್ರಹ ಸಿಗೋದ್ರಿಂದ, ರಾಯರ ಅನುಗ್ರಹ ಸಿಗೋದ್ರಿಂದ ನಮ್ಮ ಮಕ್ಕಳು ಎಷ್ಟೆಲ್ಲ ವಿದ್ಯಾಭ್ಯಾಸವನ್ನು ಹೊಂದಬಹುದು ಅನ್ನೋದನ್ನು ನೀವೇ ಸ್ವಲ್ಪದ ಮಟ್ಟಿಗೆ ಯೋಚನೆ ಮಾಡಿ. ಇದಕ್ಕಿನ್ನ ಬೇರೆ ಒಂದು ಪರಮ ಪವಿತ್ರವಾದಂತಹ ಕ್ಷೇತ್ರ ಇಲ್ಲ ಅನಿಸುತ್ತೆ. ತಾಯಿ ಸರಸ್ವತಿ ದೇವಿ ನಮಗೆ ಅವರಿಗೆ ಒಲ್ದೆ ಒಲಿದಿರುವಷ್ಟು ಒಲಿದೆ ಹೋದ್ರೂ ಅವರ ಅನುಗ್ರಹದಿಂದ ನಮ್ಮ ಮಕ್ಕಳು ಇನ್ಯಾವುದೋ ಒಂದು ಮಟ್ಟಕ್ಕೆ ತಲುಪುವಷ್ಟು ದೊಡ್ಡವರಾಗ್ತಾರೆ ಅನ್ನುವಂತಹ ನಂಬಿಕೆ ಈ ಸ್ಥಳದಲ್ಲಿದೆ ಸ್ನೇಹಿತರೆ. ಆದ್ದರಿಂದ ನಿಜಕ್ಕೂ ಕೂಡ ಸಂತಾನ ಫಲ ಇಲ್ಲದೆ ಇರೋರು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಚಿಂತೆ ಮಾಡ್ತಿರುವಂತಹವರು ಈ ಕ್ಷೇತ್ರಕ್ಕೆ ಹೋಗಿ ಇಲ್ಲಿ ವಿಶೇಷವಾದ ಫಲವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ತುಂಬ ವಿಶೇಷವಾದಂತಹ ಸ್ಥಳ ಇದು. ಏನು ಈ ಬಿಚ್ಚಾಲೆ ಕ್ಷೇತ್ರ ಸ್ವತಃ ಅಪ್ಪಣ್ಣಾಚಾರ್ಯರು ರಾಯರ ಪರಮಾಪ್ತ ಶಿಷ್ಯ, ಇವರ ಅನುಗ್ರಹ ಕೂಡ ನಮಗೆ ದೊರೆಯುತ್ತೆ. ಹಾಗೆ ಇಲ್ಲಿ ರಾಯರಿದ್ದಂತಹ ಸಂದರ್ಭದಲ್ಲಿ ಅತಿ ಅತ್ಯಂತ ಶ್ರೇಷ್ಠವಾದಂತಹ ಗುರುಕುಲ ಕೂಡ ಇಲ್ಲಿ ಸ್ಥಾಪನೆ ಆಗಿತ್ತು. ಅದಕ್ಕೆ ಬಿಚ್ಚಾಲೆ ಅಂತ ಕೂಡ ಹೆಸರು ಪ್ರಸಿದ್ಧವಾಗಿತ್ತು ಅಂತಲೇ ಹೇಳ್ತಾರೆ. ತುಂಗಭದ್ರಾ ತಟದಲ್ಲಿ ಜಪತಪಗಳನ್ನೆಲ್ಲ ಮಾಡಿ ತಮ್ಮ ಸಾಧನೆಯನ್ನು ಪೂರ್ಣ ಮಾಡಿಕೊಂಡವರು ಬಿಚ್ಚಾಲೆಯ ವಿಶೇಷ ಅಂತಲೇ ಹೇಳ್ಬೋದು. ಅವರು ವೃಂದಾವನಸ್ಥರ ಅಂದರೆ ರಾಯರು ವೃಂದಾವನಸ್ಥರಾದ ಮೇಲೆ ಇದನ್ನು ಮೊದಲನೇ ಶಾಖಾ ವೃಂದಾವನ ಅಂತ ಕೂಡ ಹೇಳಿ ಕರೆಯಲಾಗುತ್ತೆ. ಏಕೆಂದರೆ ಇಲ್ಲಿ ಅಪ್ಪಣ್ಣಾಚಾರ್ಯರು ಮೊದಲ ಬಾರಿಗೇ ರಾಯರ ವೃಂದಾವನ ಅಲ್ಲದೇ ಇನ್ನೊಂದು ವೃಂದಾವನ ಅಂತ ಹೇಳಿ ಸ್ಥಾಪನೆ ಮಾಡ್ತಾರಲ್ವಾ. ಇದನ್ನು ಅಂದರೆ ರಾಯರ ಮೂಲ ವೃಂದಾವನ ಬಿಟ್ಟು ಇನ್ನೆಲ್ಲಿ ನಾವು ವೃಂದಾವನಗಳನ್ನು ನೋಡ್ತೀವೋ ಅದನ್ನು ಶಾಖಾ ವೃಂದಾವನಗಳು ಅಂತ ಹೇಳಿ ಕರೀತಾರೆ. ಆ ರೀತಿ ನೋಡೋದಾದರೆ ಇದು ಪ್ರಪ್ರಥಮ ಏಕಶಿಲಾ ಶಾಖಾ ಬೃಂದಾವನ ಅಂತ ಹೇಳಿ ಕೂಡ ಕರೆಯಲಾಗುತ್ತೆ. ಆದ್ದರಿಂದ ಇಲ್ಲಿ ನಮಗೆ ವಿಶೇಷವಾದಂತಹ ಒಂದು ಸಾನ್ನಿಧ್ಯ ಅನ್ನೋದು ದೊರಕುತ್ತೆ, ಅನುಗ್ರಹ ಅನ್ನೋದು ದೊರಕುತ್ತೆ ಸ್ನೇಹಿತರೆ. ಯಾರೆಲ್ಲ ಸಂತಾನ ಫಲ ಬೇಕು, ವಿದ್ಯಾಫಲ ಬೇಕು ಅಂತ ಬಯಸ್ತಿರೋ ಅಂಥವರು ದಯವಿಟ್ಟು ಈ ಬಿ ಮಂತ್ರಾಲಯಕ್ಕೆ ಹೋದಾಗ ಈ ಬಿಚ್ಚಾಲೆ ಕ್ಷೇತ್ರಕ್ಕೂ ಕೂಡ ಒಂದು ಸಾರಿ ಹೋಗಿ ನಿಮ್ಮ ಒಂದು ಏನು ಅನುಗ್ರಹ ಬೇಕು ಅಂತ ಅಂದ್ಕೊಳ್ತೀರೋ ಅದು ನಿಜಕ್ಕೂ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ವಿಶೇಷವಾದಂತಹ ಮಾಹಿತಿ ನಿಮಗೆ ಕೊಡಬೇಕು ಅಂತ ಹೇಳಿ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ತುಂಬ ಜನ ಮಕ್ಕಳಿಲ್ಲದೆ ಸಂತಾನಕ್ಕಾಗಿ ತುಂಬಾ ಕಷ್ಟವನ್ನು ಅನುಭವಿಸ್ತಾ ಇರ್ತೀರ, ಅಂಥವ್ರಿಗೆ ತುಂಬ ವಿಶೇಷವಾದಂತಹ ಸ್ಥಾನ ಅಂತಲೇ ಹೇಳ್ಬೋದು ಇದು. ಈ ಸ್ಥಳದಲ್ಲಿ ಹೋಗಿ ನಿಜಕ್ಕೂ ಕೂಡ ನಿಮಗೆ ಅವಳಿ ಜವಳಿ ಮಕ್ಕಳಾಗುತ್ತೆ ಅನ್ನೋದು ಎಷ್ಟೋ ಜನರ ಒಂದು ಏನು ಅವರು ಅನುಗ್ರಹ ಪಡ್ಕೊಂಡಿರುವಂತಹವರ ಮಾತು ಕೂಡ ಇದು ಸತ್ಯ. ಅದಕ್ಕೋಸ್ಕರನೇ ಇದನ್ನು ಎರಡನೇ ಮಂತ್ರಾಲಯ ಅಂತ ಹೇಳಿ ಕರೀತಾರೆ. ನಾವು ಮಂತ್ರಾಲಯದಲ್ಲಿ ರಾಯರ ಅನುಗ್ರಹವನ್ನು ಪಡೆದ್ರೆ ಈ ಕ್ಷೇತ್ರದಲ್ಲಿ ಅಪ್ಪಣ್ಣಾಚಾರ್ಯರು, ರಾಯರು, ನರಸಿಂಹದೇವರು, ಮುಖ್ಯಪ್ರಾಣದೇವರು ಎಲ್ಲರ ಅನುಗ್ರಹವೂ ಕೂಡ ಇಲ್ಲಿ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಆದ್ದರಿಂದ ಇಲ್ಲಿ ವಿಶೇಷವಾದಂತಹ ಸಾನ್ನಿಧ್ಯ ಅನ್ನೋದು ಇದೆ. ಹದಿಮೂರು ವರ್ಷಗಳ ಕಾಲ ರಾಯರು ಇಲ್ಲೇ ಜಪವನ್ನು ಮಾಡಿರ್ತಾರೆ, ಇಲ್ಲೇ ಅವರ ಒಂದು ಪಾಂಡಿತ್ಯವನ್ನು ಹೆಚ್ಚಿಸ್ಕೊಂಡಿರ್ತಾರೆ ಅಂತಲೇ ಹೇಳ್ಬೋದು. ಆದ್ದರಿಂದ ಈ ಸ್ಥಳಕ್ಕೆ ತುಂಬಾ ಪ್ರಾಮುಖ್ಯತೆ ಅನ್ನೋದು ಇದೆ. ಇಲ್ಲಿ ನಾವು ಅಂದ್ಕೊಂಡಿರುವಂತಹ ಕೆಲಸ ಕಾರ್ಯಗಳು ಅಷ್ಟೇ ಬೇಗ ನೆರವೇರುತ್ತೆ. ಇಲ್ಲಿ ಕುತ್ಕೊಂಡು ಯಾವುದೇ ಒಂದು ಸ್ತೋತ್ರವನ್ನು ನಾವು ಪಠಿಸಿದ್ರೂ ಅದು ಕಂಠಪಾಠವಾಗಿ ಹೋಗುತ್ತೆ, ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಶಕ್ತಿ ಇರುವಂತಹ ಸ್ಥಳ ಇದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಸ್ನೇಹಿತರೆ. ತುಂಬ ವಿಶೇಷವಾಗಿರುವಂತಹ ಸ್ಥಳ, ದಯವಿಟ್ಟು ಎಲ್ಲರೂ ಈ ಸ್ಥಳಕ್ಕೆ ಹೋಗಿ ನಿಮ್ಮ ಒಂದು ಇಷ್ಟಾರ್ಥಗಳನ್ನು ಅನುಗ್ರಹಿಸಿಕೊಂಡು ಬನ್ನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ. ಶುಭ ದಿನ ಸ್ನೇಹಿತರೆ.